ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇದ್ದರೆ, ದಯವಿಟ್ಟು ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ. ಕಾರಣ ಏನಂದರೆ, ಆಲ್ ಬಟನ್ ಪ್ರೆಸ್ ಮಾಡಿದ್ರೆ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ಹಾಕುವುದನ್ನು ತಮ್ಮ ಗಮನಕ್ಕೆ ತರುತ್ತದೆ. ಅದಕ್ಕಾಗಿ ತಾವು ಆಲ್ ಬಟನ್ ಪ್ರೆಸ್ ಮಾಡಿ. ಬಂಧುಗಳೇ, ನಿನ್ನೆಯಿಂದ ಎರಡು ದಿವಸ ನಾವು ಚಾನಲಲ್ಲಿ ಯಾವುದೇ ವರದಿ ಪ್ರಸಾರ ಮಾಡದಿರೋಕ್ಕೆ ತಾವು ನಮ್ಮ ವೈಯಕ್ತಿಕ ಕಾರ್ಯಕ್ರಮಗಳ ಪ್ರಯುಕ್ತ ನಮಗೆ ತಮಗೆ ವಿಡಿಯೋ ಪ್ರಸಾರ ಮಾಡೋಕ್ಕಾಗಿಲ್ಲ. ಅದಕ್ಕಾಗಿ ಚಾನಲ್ ವತಿಯಿಂದ ತಮಗೆ ಕ್ಷ ಕ್ಷಮೆಯನ್ನು ಕೇಳುತ್ತಾ ಇಂದು ಒಂದು ವರದಿಯನ್ನು ತಮಗೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಒಂದು ಕಡೆ ವಿಕಲ್ ವಿಜಯಪುರ ಜಿಲ್ಲೆಯ ವಿಕಲಚೇತನರಿಗಾಗಿ ಶ್ರಮಿಸುತ್ತಿರುವ ಸಂಘ ಸಂಸ್ಥೆಗಳ ಹಾಗೂ ಒಕ್ಕೂಟಗಳ ಹಾಗೂ V R W, U R W, M R W ಹಾಗೂ ಸಮಸ್ತ ಜಿಲ್ಲೆಯ ವಿಕಲಚೇತನರ ಸಂಯುಕ್ತ ಆಶ್ರಯದಲ್ಲಿ ಬಿಡದಿ ತಾಲೂಕಿನ ಭದ್ರಾಪುರ ಗ್ರಾಮದ ವಾಕ್ ಶ್ರವಣ ದೋಷ ಉಳ್ಳ ವಿಕಲಚೇತನ ಮಹಿಳೆಗೆ ಬಾಲಿಕೆ ಮೇಲೆ ಅನ್ಯಾಯವಾಗಿರುವ ಬಗ್ಗೆ ಕುರಿತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರವನ್ನು ವಿಜಯಪುರ ನಗರದಲ್ಲಿ ನಗರದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ, ಪ್ರತಿಭಟನಾ ಮೆರವಣಿಗೆ ಮೂಲಕ ಹೋಗುವುದರ ಮೂಲಕ ಅವರ ಮನವಿ ಪತ್ರ ಸಲ್ಲಿಸಲಾಯಿತು. ಅದು ಮನವಿ ಪತ್ರವನ್ನು ಯಾವ ದಿನಾಂಕದಂದರೆ ಹತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಸಮಯ ಒಂಬತ್ತು ಇದು ಹನ್ನೊಂದು ಮೂವತ್ತು ಗಂಟೆಗೆ ವಿಜಯಪುರ ನಗರದ ಪ್ರಮುಖ ಬೀದಿಗಳ ಮೂಲಕ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ನಗರದ ಅಂದರೆ ಬಿಜಾಪುರ ಜಿಲ್ಲೆಯ ವಿವಿಧ ಸಂಘ ಸಂಸ್ಥೆಗಳ, ಅಂಗವಿಕಲರ ಸಂಘ ಸಂಸ್ಥೆಗಳ ಮತ್ತು V R W, M R W ಒಕ್ಕೂಟಗಳ ಸಂಯುಕ್ತ ಆಶ್ರಯದಲ್ಲಿ ಈ ಒಂದು ಬೃಹತ್ ಪ್ರತಿಭಟನಾ ಮೆರವಣಿಗೆ ಮೂಲಕ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಅನ್ಯಾಯವಾಗಿರುವ ಬಾಲಕಿ ಖುಷಿ ಅಂತಕ್ಕಂಥ ಹದಿನೈದು ಹದಿನಾಲ್ಕು ವರ್ಷದ ಬಾಲಿಕೆಯ ಮೇಲೆ ಆಗಿರುವ ಆಗಿರುವ ಬಹುದಾದ ಅಂದರೆ ಆಗಿರುವಂಥ ಏನು ಸುದ್ದಿ ಮಾಧ್ಯಮದಲ್ಲಿ ಪ್ರಸಾರವಾಗಿದ್ದಲ್ಲ, ಆ ಒಂದು ವಿಷಯದ ಮೇಲೆ ಅನ್ಯಾಯ ಆಗಿದೆ ಅನ್ನತಕ್ಕಂಥ ವಿಷಯ ತಿಳಿದು ವಿಜಯಪುರ ಜಿಲ್ಲೆಯ ಸಂಘಟನಾ ಸಂಘಟನೆಯವರು ಈ ಒಂದು ಪ್ರತಿಭಟನೆ ಮೂಲಕ ಮನವಿ ಪತ್ರ ಸಲ್ಲಿಸಿದ್ದಾರೆ. ಅದೇನೇ ಇದ್ದರೂ ಅಂಗವಿಕಲರ ಮೇಲೆ ಆಗ್ತಕ್ಕಂಥ ದೌರ್ಜನ್ಯಗಳು, ಅತ್ಯಾಚಾರಗಳು ಮತ್ತು ದಬ್ಬಾಳಿಕೆಗಳನ್ನು ಖಂಡಿಸ್ತಕ್ಕಂಥ ಮತ್ತು ಅದನ್ನು ಪ್ರತಿಭಟಿಸ್ತಕ್ಕಂಥ, ವಿರೋಧ ಪ ಮಾಡ್ತಕ್ಕಂಥ ಯಾವುದೇ ಅಂಗವಿಕಲ ಸಂಘ ಸಂಸ್ಥೆಗಳ ಆದ್ಯ ಕರ್ತವ್ಯವಾಗಿರುವ ಪ್ರಯುಕ್ತ ಆ ಒಂದು ಬಾಲಿಕೆಯ ಮೇಲೆ ಅತ್ಯಾಚಾರ ಆಗಿಲ್ಲ ಅನ್ನೋ ವಿಷಯ ಇಡೀ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿದ್ದರೂ ಸಹಿತ ಆಗಿರುವ ಘಟನೆಯನ್ನು ಯಾವ ಎಲ್ಲ ಆಯಾಮಗಳ ಮೂಲಕ ತನಿಖೆ ಮಾಡಿ ಸತ್ಯಾಂಶ ಹೊರಹಾಕಿ, ಹಾಗೇನಾದರೂ ಅನ್ಯಾಯ ಆಗಿದ್ದರೆ, ಹಾಗೇನಾದರೂ ಆ ಹುಡುಗಿಯ ಮೇಲೆ ಅತ್ಯಾಚಾರವಾಗಿ ಕೊಲೆಯಾಗಿದ್ದರೆ ಅಂಥ ಅನ್ಯಾಯ ಮಾಡಿದಂಥ ದುಷ್ಕರ್ಮಿಗಳನ್ನು ತಕ್ಷಣದಿಂದ ಬಂಧಿಸಿ ಅವರಿಗೆ ಸೂಕ್ತ ಶಿಕ್ಷೆ ಕೊಡಿಸಿ ಅನ್ಯಾಯ ಆದಂಥ ವಿಕಲಚೇತನಗಳಿಗೆ ನ್ಯಾಯ ಕೊಡಬೇಕು ಮತ್ತು ಪಾಲಕರಿಗೆ ನ್ಯಾಯ ಸಿಗಬೇಕು ಅಂತಕ್ಕಂಥ ವಿಚಾರ ಇಟ್ಟುಕೊಂಡು ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ. ಈ ಪ್ರತಿಭಟನೆಯಲ್ಲಿ ವಿಜಯಪುರ ಜಿಲ್ಲೆಯ ಅನೇಕ ಸಂಘ ಸಂಸ್ಥೆಯವರು ಮತ್ತು ಅನೇಕ ಸಂಘಟನೆಯವರು ಸಹಿತ ಈ ಒಂದು ಪ್ರತಿಭಟನೆಯಲ್ಲಿ ಭಾಗ ಭಾಗವಹಿಸಿ ಈ ಒಂದು ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆ. ಈ ವರದಿಯನ್ನು ಮಹೇಶ್ ತೋಟದ್, ರಾಜ್ಯ ಪ್ರಶಸ್ತಿ ಪುರಸ್ಕೃತರು, ವಿಜಯಪುರ ಮತ್ತು ಕ್ರೀಡಾ ಸ ಕ್ರೀಡಾ ಪ್ರಶಸ್ತಿ ವಿಜೇತರು ಸಹಿತ ಆಗಿದ್ದು, ಅವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು. ನಮ್ಮದು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಕಾಳಜಿಯು ಸಹಿತ ಅದೇ ಆಗಿದ್ದು, ಏನೇ ಆಗಿದ್ದರೂ ಅನ್ಯಾಯ ಆಗಿರುವಂಥ ಅತ್ಯ ಈ ಒಂದು ಕೊಲೆ ಆದಂಥ ಖುಷಿ ಅಂತಕ್ಕಂಥ ಅಂಗವಿಕಲ ಬಾಲಕಿಗೆ ನ್ಯಾಯ ಸಿಗಬೇಕು ಅನ್ನೋ ಕಳ ಕಾಳಜಿಯಿಂದ ನಾವು ಸಹಿತ ಸರ್ಕಾರಕ್ಕಾಗಲಿ ಇಲಾಖೆಗಾಗಲಿ ಮನವಿ ಮಾಡಿಕೊಂಡು ಈ ಒಂದು ವರದಿಯನ್ನು ತಮಗೆ ಅರ್ಪಿಸ್ತಾ ಇದ್ದೀವಿ. ಧನ್ಯವಾದಗಳು, ನಮಸ್ಕಾರ.
ಮಾಡ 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 ಇಲ್ಲ ಮಾಡಿ ಮಾಲತ್ ಮಾಲತ್ ನಿಂದ್ರಿ ನಿಂದ್ರ ಅದೇನ್ ಬೇಕಾಗ್ತೈತಿ. ಹ್ಮ್ ಮುಂದೆ ತೊಗೊಂಬಿಡಲ್ಲ. ಹ್ಮ್ ಹ್ಮ್ ಹಿಡ್ಕೊಂಡು ಈ ಕಡೆ.
ಕುಂದ್ರಿ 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 ಕಲ್ ಕರ್ದಿ.
ಓಕೆ, ಸ್ಟಾಪ್ ಮಾಡ.
ಇರುವ ಸಂಘ ಸಂಸ್ಥೆಗಳ ಹಾಗೂ ಒಕ್ಕೂಟಗಳ ಮತ್ತು we are W, we are W, M R ಡಬ್ಲ್ಯೂಗಳ ಸಮಸ್ತ ವಿಜಯಪುರ ಜಿಲ್ಲೆಯ ವಿಕಲಚೇತನ ಸಂಯುಕ್ತ ಆಶ್ರಯದಲ್ಲಿ ಮಾರ್ಬೆನ್ ಮಾನ್ಯರೇ, ಮಾನ್ಯ ಜಿಲ್ಲಾಧಿಕ ಮಾನ್ಯ ಸಿದ್ದರಾಮಯ್ಯ, ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು, ಮಾನ್ಯ ಮುಖ್ಯಮಂತ್ರಿಗಳು ವಿಜಯಪುರ ಇವರ ಮುಖಾಂತರ. ವಿಷಯ: ರಾಮನಗರ ಜಿಲ್ಲೆಯ ಬಿಡದಿ ಬಳಿ ಇರುವ ಬರ ಭದ್ರಾಪುರ ಗ್ರಾಮದ ಖುಷಿ ಎಂಬ ಅಪ್ರಾಪ್ತ ಅಂಗವಿಕಲ ಬಾಲಿಕೆ ಮೇಲೆ ಗುಂಪು ಅತ್ಯಾಚಾರ, ಕೊಲೆ ಶಂಕೆಯ ಮಾಡಿದವರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳುವ ಕುರಿತು. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ರಾಮನಗರ ಜಿಲ್ಲೆಯ ಬಿಡದಿ ಬಳಿ ಇರುವ ಭದ್ರಾವತಿ ಗ್ರಾಮದಲ್ಲಿ ಹದಿನೈದು ವರ್ಷದ ಕುಮಾರಿ ಖುಷಿ ಎಂಬ ಅಪ್ರಾಪ್ತ ಬಾ ಅಪ್ರಾಪ್ತೆ ವಾಕ ಮತ್ತು ಶ್ರವಣ ದೋಷವುಳ್ಳ ಅಂಗವಿಕಲ ಬಾಲಿಕೆ ಮೇಲೆ ಅತ್ಯಾಚಾರ, ಕೊಲೆ ಶಂಕೆ ಹಿನ್ನೆಲೆಯಲ್ಲಿ ಆಯಾ ಎಲ್ಲ ಆಯಾ ಗ್ರಾಮಗಳಿಂದ ತನಿಖೆ ಆಗಬೇಕೆ ತನಿಖೆ ಆಗಬೇಕಿದೆ. ಇತ್ತೀಚೆಗೆ ಇತ್ತೀಚೆಗೆ ಎಲ್ಲ ರೀತಿಯ ದೌರ್ಜನ್ಯಗಳು ಅಂಗವಿಕಲರೇ ಬಲಿಯಾಗುತ್ತಿದ್ದಾರೆ. ದೌರ್ಜನ್ಯ ಕೊಲೆ ಪ್ರಕರಣದಲ್ಲಿ ಜೈಲಿಗೆ ಹೋಗಲ್ಪಟ್ಟ ಅಂಗವಿಕಲನೇ ಆಗಿದ್ದ.
R W A, V R W, M R W ಹಾಗೂ ಸಮಸ್ತ ಜಿಲ್ಲೆ ವಿಕಲಚೇತನ ಸಂಯುಕ್ತಾಶ್ರಯದಲ್ಲಿ ರಾಮನಗರ ಜಿಲ್ಲೆ ಬಿಡದಿ ಬಳಿ ಇರುವ ಭದ್ರಾವತಿ ಗ್ರಾಮದ ಖುಷಿ ಎಂಬ ಅಪ್ರಾಪ್ತೆಯ ಬಾಲಕಿ, ಅಂಗವಿಕಲ ಬಾಲಕಿ ಮೇಲೆ ಗುಂಪು ಅತ್ಯಾಚಾರ, ಕೊಲೆ ಶಂಕೆ ಮಾಡಿರುವುದು ಕಾನೂನು ಕ್ರಮ ಕೈಗೊಳ್ಳುವಂತೆ ಸನ್ಮಾನ್ಯ ಮುಖ್ಯಮಂತ್ರಿ, ಕರ್ನಾಟಕ ಸರ್ಕಾರ ಇವರಿಗೆ ಸಲ್ಲಿಸಿರುವ ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರ ರವಾನೆ ಮಾಡಿದೆ.